ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಾಹಿತ್ಯ ಸೃಷ್ಟಿ. ವೆಂಕಣ್ಣಯ್ಯನವರು ಬರೆದದ್ದು ಬಹಳ ಸ್ವಲ್ಪ. ಬರಹಕ್ಕಿಂತಲೂ ಬದುಕು ದೊಡ್ಡದು ಎನ್ನುವ ಸಾರ್ಥಕ ಜೀವಿಗಳು ಅವರು. ಶ್ರೀ ಕುವೆಂಪುರವರು ಅವರ ಬರಹವನ್ನು ಕುರಿತು ಅವರು ಸ್ವಂತ ಅಷ್ಟು ಹೆಚ್ಚಾಗಿ ಸಾಹಿತ್ಯ ಕೃತಿಗಳನ್ನು ಸೃಷ್ಟಿಸದೆ ಹೋಗಿರಬಹುದು, ಆದರೆ ನನ್ನಂತಹ ಸಾಹಿತ್ಯ ಸೃಷ್ಟಿಕರ್ತರನ್ನೇ ಸೃಷ್ಟಿಸಿ ಹೋಗಿದ್ದಾರೆ. ಹೇಳಿರುವ ಮಾತು ಅಕ್ಷರಶಃ ಸತ್ಯ. ಕುವೆಂಪುವೆ ಮೊದಲಾದ ಸುಪ್ರಸಿದ್ಧ ಬರಹಗಾರರನೇಕರು ಅವರ ಗರಡಿಯಲ್ಲಿ ತಯಾರಾದವರು. ಹೆಚ್ಚು ಬರೆಯದಿದ್ದರೇನು, ಅವರು ಬರೆದದ್ದೆಲ್ಲ ಬಂಗಾರ. ಅವರ ಸಾಹಿತ್ಯ ಸೃಷ್ಟಿಯಲ್ಲಿ ಗಾತ್ರಕ್ಕಿಂತ ಗುಣಕ್ಕೆ ಪ್ರಾಧಾನ್ಯ. ಅವರ ಹೊತ್ತಿಗೆ ತಕ್ಕಂತೆ ಮೂರು ಮೊಳ ನೇಯುವ ಜಾತಿಯವರಲ್ಲ. ಮೈಯೆಲ್ಲ ಕಣ್ಣಾಗಿ ಬಹು ಎಚ್ಚರಿಕೆಯಿಂದ ತಮ್ಮ ಮನೋಭಾವಗಳನ್ನು ಬರವಣಿಗೆಗೆ ಇಳಿಸುತ್ತಿದ್ದರು. ಸ್ವಂತವಾಗಿ ಕವಿತೆ ಬರೆಯುವ ಶಕ್ತಿ ಇದ್ದು ಕೆಲವನ್ನು ಬರೆದಿದ್ದು ಅವರು ಅವುಗಳನ್ನೆಲ್ಲ ಹರಿದೊಗೆದರಂತೆ. ಅವರು ಬರೆದದ್ದೆಲ್ಲ ಗದ್ಯವೇ. ಹಾಗೆ ಬರೆಯುವಾಗ ಬರೆದದ್ದನ್ನು ಓದಿ ಮತ್ತೆ ಮತ್ತೆ ಓದಿ ಹೊಡೆದು ತಿದ್ದಿ ಹಳೆದು ತೂಗಿ ಸರಿಪಡಿಸಿದ ಮೇಲೆ ಅಚ್ಚಿಗೆ ಕಳಿಸುತ್ತಿದ್ದರು. ಶ್ರೀ ಕೆ.ವಿ. ಪುಟ್ಟಪ್ಪನವರು ಹೇಳುವಂತೆ ಹಲಗೆ ಬಳಪವ ಹಿಡಿಯದೊದ್ದಗಳಿಕೆಯೂ ಅವರ ಲೇಖನಿಗೂ ಎಣ್ಣೆ ಸೀಗೆಯ ಸಂಬಂಧವಿತ್ತು. ಅದು ಕೀರ್ತಿಶನಿಯ ಪ್ರೇರಣೆಗೂ ಧನ ಪಿಶಾಚಿಯ ಅವಸರಕ್ಕೂ ದೂರವಾಗಿತ್ತು. ವೆಂಕಣ್ಣಯ್ಯನವರು ಸೆಂಟ್ರಲ್ ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದಾಗ ಶ್ರೀರಾಮಕೃಷ್ಣಾಶ್ರಮದ ನಿಕಟ ಸಂಬಂಧ ಹೊಂದಿದ್ದರು. ಅಲ್ಲಿನ ಬಂಗಾಳಿ ಸನ್ಯಾಸಿಗಳ ಸಹಾಯದಿಂದ ಅವರು ಬಂಗಾಳಿ ಭಾಷೆಯನ್ನು ಕಲಿತರು. ಆ ಭಾಷೆಯ ಗ್ರಂಥಗಳ ಆಧಾರದ ಮೇಲೆ ಶ್ರೀರಾಮಕೃಷ್ಣ ಪರಮಹಂಸರ ಜೀವನ ಚರಿತ್ರೆಯನ್ನು ಶ್ರೀಕೃಷ್ಣಶಾಸ್ತ್ರಿಗಳ ಜೊತೆಗೆ ಸೇರಿ ಬರೆದರು. ಇದು ಶ್ರೀರಾಮಕೃಷ್ಣರ ಬಗ್ಗೆ ಕನ್ನಡದಲ್ಲಿ ಬಂದ ಮೊದಲ ಪುಸ್ತಕ. ಅಂತೆಯೇ ಶ್ರೀ ವೆಂಕಣ್ಣಯ್ಯನವರು ಶ್ರೀ ರಾಮಕೃಷ್ಣ ಲೀಲಾ ಪ್ರಸಂಗದ ಮೊದಲ ಭಾಗವನ್ನು ಬಂಗಾಳಿಯಿಂದ ಕನ್ನಡಕ್ಕೆ ಭಾಷಾಂತರಿಸಿದರು. ಶ್ರೀ ವೆಂಕಣ್ಣಯ್ಯನವರು ಪ್ರಾಧ್ಯಾಪಕರಾಗಿ ಮೈಸೂರಿಗೆ ಬಂದ ಮೇಲೆ ಪ್ರಬುದ್ಧ ಕರ್ನಾಟಕ, ಸೆಂಟ್ರಲ್ ಕಾಲೇಜಿನ ಕರ್ನಾಟಕ ಸಂಘದಿಂದ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಸಾಗಿ ಬಂದಿದಷ್ಟೇ. ಅವರ ಹೊರೆ ಹೊಣೆಗಳು ವೆಂಕಣ್ಣಯ್ಯನವರ ಹೆಗಲೇರಿತು. ಅದಕ್ಕೆ ಸಾಕಷ್ಟು ವಿಷಯಗಳನ್ನು ಒದಗಿಸುವ ಸನ್ನಿವೇಶದಲ್ಲಿ ಅವರು ವಿಶ್ವಕವಿ ರವೀಂದ್ರನಾಥ ಠಾಕೂರರ ಹಲವು ಸಾಹಿತ್ಯಿಕ ವಿಷಯದ ಪ್ರಬಂಧಗಳನ್ನು ಕನ್ನಡಿಸಿ ಪ್ರಬುದ್ಧ ಕರ್ನಾಟಕದಲ್ಲಿ ಪ್ರಕಟಗೊಳಿಸಿದರು. ಅವು ಪ್ರಾಚೀನ ಸಾಹಿತ್ಯ ಎಂಬ ಗ್ರಂಥದಲ್ಲಿ ಪ್ರಕಟವಾದವು. ಇವು ಭಾಷಾಂತರಗಳೆಂಬ ಭಾವನೆ ಓದುಗರಲ್ಲಿ ಮೂಡದಷ್ಟು ಸರಳ ಸುಂದರವಾಗಿವೆ. ಸಾಹಿತಿಗಳ ಮನವನ್ನು ಸೂರೆಗೊಂಡಿವೆ. ಇವು ಶ್ರೀ ವೆಂಕಣ್ಣಯ್ಯನವರ ಬಂಗಾಳಿ ಭಾಷೆಯ ನಿಕಟ ಪರಿಚಯಕ್ಕೆ ಸಾಕ್ಷಿಯಾಗಿವೆ. ವೆಂಕಣ್ಣಯ್ಯನವರದು ಶುಷ್ಕ ಪಾಂಡಿತ್ಯವಲ್ಲ. ಆ ಪಾಂಡಿತ್ಯ ಮಾನವತೆಯ ತನಿರಸದಲ್ಲಿ ಮಿಂದು ಪವಿತ್ರವಾದುದು. ಈ ಗ್ರಂಥವನ್ನು ಕುರಿತು ಶ್ರೀ ಕುವೆಂಪುರವರು ಇದು ನಮ್ಮ ಆಧುನಿಕ ಸಾಹಿತ್ಯ ವಿಮರ್ಶಾ ದೃಷ್ಟಿಗೆ ನಮ್ಮ ನೂತನ ಸಾಕಷ್ಟು ದಾರಿದೀಪವಾಯಿತು ಎಂದು ಹೇಳಿದ್ದಾರೆ. ಇಲ್ಲಿನ ಲೇಖನಗಳು ಹಲವಾರು ಕನ್ನಡ ಸಾಹಿತ್ಯಗಳಿಗೆ ಪ್ರತ್ಯೇಕ ಗ್ರಂಥಗಳನ್ನು ರಚಿಸಲು ಪ್ರೇರಣೆ ನೀಡಿವೆ. ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಗ್ರಂಥಮಾಲೆಯನ್ನು ಪ್ರಾರಂಭಿಸಿದಾಗ ಅದರ ಸಂಪಾದಕ ಸಮಿತಿಯಲ್ಲಿ ಇದ್ದ ವೆಂಕಣ್ಣಯ್ಯನವರು ಆ ಮಾಲೆಯ ಮೊದಲ ಗ್ರಂಥವಾದ ಹರಿಶ್ಚಂದ್ರ ಕಾವ್ಯ ಸಂಗ್ರಹವನ್ನು ಶ್ರೀ ಕೃಷ್ಣಶಾಸ್ತ್ರಿಗಳ ಸಹ ಸಂಪಾದಕತ್ವದಲ್ಲಿ ಅದನ್ನು ಹೊರತಂದರು. ಈ ಮಾಲೆಯಲ್ಲಿ ಹೊರಬಂದ ಈ ಜಾತಿಯ ಇತರ ಗ್ರಂಥಗಳಿಗೆಲ್ಲ ಇದೊಂದು ಮಾದರಿಯಾಗಿತ್ತು. ಈ ಮಾಲೆಯಲ್ಲಿ ಎರಡನೆಯದು ಕಾದಂಬರಿ ಸಂಗ್ರಹ. ಇದು ಸಂಪೂರ್ಣವಾಗಿ ವೆಂಕಣ್ಣಯ್ಯನವರೇ ಸಂಪಾದಕರಾಗಿ ರಚಿಸಿದುದು. ಇದರ ಸಂಗ್ರಹ ಮತ್ತು ವಿಮರ್ಶಕರು ಬಾಯ್ತುಂಬ ಹೊಗಳಿದ್ದಾರೆ. ಬಾಣಭಟ್ಟ ಆತನನ್ನು ಕನ್ನಡಕ್ಕೆ ತಂದುಕೊಟ್ಟಿರುವ ನಾಗವರ್ಮ ಇವರ ಕಾವ್ಯ ಒಂದು ದಟ್ಟವಾದ ಅರಣ್ಯವಾದಕ್ಕೆ. ವೆಂಕಣ್ಣಯ್ಯನವರು ಕಾಡನ್ನು ಸವರಿ ಅದನ್ನು ಒಂದು ಸುಂದರವಾದ ನಂದನವನ್ನಾಗಿ ಮಾಡಿದ್ದಾರೆ. ವೆಂಕಣ್ಣಯ್ಯನವರು ಸ್ವತಂತ್ರವಾಗಿ ಸಂಪಾದಿಸಿ ತಾವೇ ಪ್ರಕಟಿಸಿದ ಗ್ರಂಥವೆಂದರೆ ಹರಿಹರನ ಬಸವರಾಜ ದೇವರ ರಗಳೆ. ಬಸವಣ್ಣನ ಜೀವನವನ್ನು ಕುರಿತು ಕನ್ನಡದಲ್ಲಿ ಹರಿಹರನ ರಗಳೆಯೇ ಅತ್ಯಂತ ಪ್ರಾಚೀನವಾದದ್ದು. ಆದ್ದರಿಂದಲೇ ಅದು ಅತ್ಯಂತ ವಿಶ್ವಸನೀಯವಾದದ್ದು. ವೆಂಕಣ್ಣಯ್ಯನವರು ತಮ್ಮ ಗ್ರಂಥದಲ್ಲಿರುವ ಕತೆಗೂ ಅಲ್ಲಿಂದೀಚೆಗೆ ಹುಟ್ಟಿದ ಬಸವಣ್ಣನವರ ಇತರ ಕತೆಗಳಿಗೂ ಇರುವ ವ್ಯತ್ಯಾಸಗಳನ್ನು ಎತ್ತಿ ತೋರಿಸಿ ಸಾಹಿತ್ಯ ದೃಷ್ಟಿಯಿಂದ ಹರಿಹರನ ರಗಳೆ ಅನೇಕ ಚೆಂಪು ಗ್ರಂಥಗಳಿಗಿಂತ ಹೆಚ್ಚು ಆದರಣೀಯವಾದುದೆಂಬುದನ್ನು ಸರ್ವ ಜನಾದರಣೀಯವಾಗುವಂತೆ ಸುಸಂಬದ್ಧವಾಗಿ ವಿವರಿಸಿದ್ದಾರೆ. ಇದಕ್ಕಿಂತಲೂ ಹೆಚ್ಚಾಗಿ ಬಸವಣ್ಣನ ವ್ಯಕ್ತಿತ್ವದ ಹಿರಿತನವನ್ನು ಮುಗಿಲಿಗೇರಿಸಿ ಮೆರೆಸಿದ್ದಾರೆ. ವೆಂಕಣ್ಣಯ್ಯನವರು ಕನ್ನಡ ಕೈಪಿಡಿಯಲ್ಲಿ ನಾಲ್ಕನೆಯ ಭಾಗವಾಗಿ ಬಂದಿರುವ ಭಾಷಾ ಚರಿತ್ರೆಯನ್ನು ಶ್ರೀ BM ಶ್ರೀಯವರ ಸಹ ಲೇಖಕರಾಗಿ ಬರೆದಿದ್ದಾರೆ. ಇದನ್ನು ಬರೆಯುವ ಕಾಲಕ್ಕೆ ಈ ವಿಷಯವೇ ಕನ್ನಡಕ್ಕೆ ಹೊಸದಾಗಿತ್ತು. ಅನೇಕ ಇಂಗ್ಲಿಷ್ ಗ್ರಂಥಗಳ ಸಹಾಯದಿಂದ ಇದನ್ನು ಕನ್ನಡಕ್ಕೆ ಅನ್ವಯಿಸಿಕೊಂಡು ಈ ಶಾಸ್ತ್ರ ಗ್ರಂಥವನ್ನು ಹೊಸದಾಗಿ ತಂದುಕೊಡಬೇಕಾಗಿತ್ತು. ವೆಂಕಣ್ಣಯ್ಯನವರ ಇತರ ಬರವಣಿಗೆಯಂತೆ ಇದಾದರೂ ಸರಳವಾಗಿರುವಷ್ಟೇ ನಿಕೃಷ್ಟವಾಗಿ ಓದುಗರಿಗೆ ಸುಲಭಗ್ರಾಹ್ಯವಾಗಿದೆ. ವಿದ್ವತ್ಪೂರ್ಣವಾಗಿದ್ದರೂ ಇಲ್ಲಿನ ಮಾತುಗಳು ಹಿತ, ಮಿತ ಮತ್ತು ಸ್ವಾಸ್ಯಭರಿತ. ವೆಂಕಣ್ಣಯ್ಯನವರು ಡಿ.ಎಂ. ನರಸಿಂಹಾಚಾರ್ಯರ ಸಹ ಸಂಪಾದಕತ್ವದಲ್ಲಿ ರಾಘವಾಂಕ ಸಿದ್ದರಾಮ ಚರಿತ್ರೆಯನ್ನು ಹೊರತಂದರು. ಅದು ಅವರ ಕಾಲವಾದ ಮೇಲೆ ಹೊರಬಂದಿತು. ಕನ್ನಡ ಸಾಹಿತ್ಯ ನವೋದಯದ ಮಹಾಪುರುಷರಲ್ಲಿ ಒಬ್ಬರಾದ ವೆಂಕಣ್ಣಯ್ಯನವರ ಅಕಾಲ ಮರಣದಿಂದ ನೊಂದು ಬಾಷ್ಪಾಂಜಲಿಯನ್ನು ಸುರಿಸುತ್ತಾ ಕನ್ನಡದ ಕಾರಣಪುರುಷರಾದ ದಿವಂಗತ ಬಿ.ಎಂ. ಶ್ರೀಯವರು ಪರಿಶೋಧನೆಯಲ್ಲಿ ಅವರು ಒಳ್ಳೆಯ ಪ್ರಮುಖತೆಯ ಪ್ರಶ್ನೆಗಳನ್ನೆತ್ತಿ ವಿಚಾರ ಮಾಡುತ್ತಿದ್ದರು. ಅವರ ಈ ಬಗೆಯ ಪ್ರಾಸ್ತಾವಿಕ ಲೇಖನಗಳು ಕೆಲವೇ ಇದ್ದರೂ ಇದರ ಆಧಾರಪೂರ್ವಕವಾದ ವಿಚಾರಸರಣಿಗೂ ತೂಕದ ಶೈಲಿಗೂ ಅದು ನಿದರ್ಶನವಾಗಿವೆ. ಕನ್ನಡದಲ್ಲಿ ಬೌದ್ಧ ಸಾಹಿತ್ಯವಿತ್ತೇ? ನಿಜಾಂ ಕರ್ನಾಟಕದ ಸುರಪುರವೇ ಲಕ್ಷ್ಮೀಶನ ಊರೇ? ಬಿಜ್ಜಳನು ಜೈನನೇ? ಈ ಬಗೆಯ ದೊಡ್ಡ ಬೇಟೆಯನ್ನೇ ಅವರು ಮಾಡುತ್ತಿದ್ದರು. ಈ ಲೇಖಕನ ಮಾಲೆ ಬೇಗನೆ ಪುಸ್ತಕ ರೂಪದಲ್ಲಿ ಹೊರಬೀಳಲೆಂದು ಹಾರೈಸುತ್ತೇನೆ. ಅವರ ಆರೈಕೆ ಫಲಿಸಿ ಅವರ ಬಿಡಿ ಲೇಖನಗಳನ್ನೆಲ್ಲ ಒಳಗೊಂಡ ಕನ್ನಡ ಸಾಹಿತ್ಯ ಚರಿತ್ರೆ ಮತ್ತು ಇತರ ಲೇಖನಗಳು ಎಂಬ ಗ್ರಂಥ ಹೊರಬಂದಿದೆ. ಕನ್ನಡ ಸಾಹಿತ್ಯ ಚರಿತ್ರೆ, 10ನೇ ಶತಮಾನದ ಕರ್ನಾಟಕ ಸಾಹಿತ್ಯ ಚರಿತ್ರೆ ಮತ್ತು 12, 13, 14ನೇ ಶತಮಾನಗಳ ಕನ್ನಡ ಸಾಹಿತ್ಯ ಚರಿತ್ರೆ, ಈ ಮೂರು ಅಪ್ಪಟ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಿಸಿದವು. ಇವುಗಳಲ್ಲಿ ಕಾಣಬರುವ ಗಹನ ಸಮಸ್ಯೆಗಳು ಮತ್ತು ಆ ಸಮಸ್ಯೆಗಳ ಜಟಿಲತೆಯನ್ನು ಬಿಡಿಸಿ ಓದುಗರಿಗೆ ಮನಮುಟ್ಟುವಂತೆ ವಿವರಿಸುವ ಅವರ ವೈಖರಿ ಗಮನಾರ್ಹವಾದುದು. ಕವಿರಾಜ ಮಾರ್ಗ ಗ್ರಂಥದ ಕರ್ತೃ ಯಾರು ಎಂಬ ಲೇಖನ ಹಲವು ದೃಷ್ಟಿಯಿಂದ ಬಹು ಮುಖ್ಯವಾದುದು. ಶ್ರೀ ರಾಜಪುರೋಹಿತರು ಇವರು ಮತ್ತು ಎ.ಆರ್. ಕ್ರು ಬರೆದಿದ್ದ ಲೇಖನದ ಮೇಲೆ ಕಟುವಾಗಿ ಒಂದು ವಿಮರ್ಶೆಯನ್ನು ಬರೆದಿದ್ದರು. ಆದರೆ ವೆಂಕಣ್ಣಯ್ಯನವರು ಅದಕ್ಕೆ ಉತ್ತರವಾಗಿ ಬರೆದ ವಿಮರ್ಶಾ ಲೇಖನದ ಮಾತು ಅತ್ಯಂತ ಮೃದುವಾಗಿ ಗಂಭೀರವಾಗಿದೆ. ಎದುರಾಳಿ ಉದ್ದಟತನದಿಂದ ಬರೆದಿರುವ ಮಾತನ್ನು ಎತ್ತಿಕೊಂಡು ವೆಂಕಣ್ಣಯ್ಯನವರು ಮಾಡಿದ ವಾದ ಸರಣಿ ಅತ್ಯಂತ ಸ್ವಾಭಾವಿಕವಾದುದರಿಂದ ಅಲ್ಲಿಂದ ಮುಂದೆ ರಾಜಪುರೋಹಿತರು ಈ ವಿಷಯವನ್ನು ಕುರಿತು ಬಾಯಿ ಬಿಡಲಿಲ್ಲ. ಬಿಜ್ಜಳನು ಜೈನನೇ ಎಂಬ ಲೇಖನದಲ್ಲಿ ಅವನು ಶೈವನಾಗಿದ್ದನೆಂಬ ಕೆಲವು ವಿದ್ವಾಂಸರ ಅಭಿಪ್ರಾಯಗಳನ್ನು ವೆಂಕಣ್ಣಯ್ಯನವರು ಹಲವು ಶಾಸನಗಳಿಂದ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಶಾಸನಾಧಾರಗಳಿಂದ ಅವನ ವಂಶದವರೆಲ್ಲರೂ ಶೈವರಾಗಿದ್ದರೆಂದು ಸ್ಪಷ್ಟಪಡಿಸಿದ್ದಾರೆ. ವೆಂಕಣ್ಣಯ್ಯನವರ ಲೇಖನಗಳಲ್ಲೆಲ್ಲ ಪಂಪ ಭಾರತ ಅತ್ಯಂತ ಸುಂದರವಾದುದು. ಸಂಸ್ಕೃತದ ಸಾಹಿತ್ಯಕ್ಕೆ ವಾಲ್ಮೀಕಿ ಆದಿಕವಿಯಾಗಿರುವಂತೆ ಕನ್ನಡ ಸಾಹಿತ್ಯಕ್ಕೆ ಪಂಪನು ಆದಿಕವಿ ಎಂದು ಹೇಳಿ ಪಂಪ ಭಾರತವು ಸಮಸ್ತ ಭಾರತವೆಂದು ಕರೆಯುವುದರ ಅರ್ಥವನ್ನು ಸ್ಪಷ್ಟಪಡಿಸಿದ್ದಾರೆ.
ವೆಂಕಣ್ಣಯ್ಯನವರ ಶಿವತತ್ವಸಾರ ಎಂಬ ಲೇಖನ ತೆಲುಗು ಭಾಷೆಯಲ್ಲಿರುವ ಗ್ರಂಥವೊಂದರ ಕುರಿತು ಆ ಭಾಷೆಯನ್ನು ತಿಳಿಯದ ಕನ್ನಡಿಗರಿಗೆ ಅದರ ಪರಿಚಯವನ್ನು ಮಾಡಿಕೊಡುವ ಒಂದು ಲೇಖನ. ಇವರ ಲೇಖನಗಳನ್ನೆಲ್ಲ ನೋಡಿದಾಗ ಒಂದು ಮಾತು ಸುಸ್ಪಷ್ಟವಾಗಿ ಗೋಚರವಾಗುತ್ತದೆ. ತಾವು ಹೇಳುವುದೇ ಸರಿ ಎಂಬ ಝೇಂಕಾರ ಅವರ ಬರವಣಿಗೆಯಲ್ಲಿ ಎಲ್ಲೂ ಕಾಣುವುದಿಲ್ಲ. ಅವರು ಕಾಣುತ್ತದೆ, ತೋರುತ್ತದೆ, ಭಾಸವಾಗುತ್ತದೆ, ಇರಬಹುದು ಎಂಬ ಮಾತುಗಳನ್ನು ಪದೇ ಪದೇ ಬಳಸುತ್ತಾರೆ. ಸತ್ಯ ಯಾರೊಬ್ಬರ ಸ್ವತ್ತಲ್ಲ, ತಮ್ಮದೇ ಪರಮ ಸಿದ್ಧಾಂತವಲ್ಲದಿರಬಹುದು ಎಂಬ ನಮ್ರತೆ ಅವರದಲ್ಲಿರುವುದಕ್ಕೆ ಇದು ಸಾಕ್ಷಿ. ಅವರನ್ನು ನೋಡದಿದ್ದರೂ ಅವರ ಬರವಣಿಗೆಯನ್ನು ಓದಿಯೇ ಅವರ ವ್ಯಕ್ತಿತ್ವದ ಚಿತ್ರವನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯ. ನಿರ್ಮಲ ಹೃದಯರು, ಮೃದು ಭಾಷಿಯು, ಸೌಜನ್ಯ ಸಂಪನ್ನರೂ ಆದ ಒಬ್ಬ ಸತ್ಯಾನ್ವೇಷಕನ ಉನ್ನತ ಮೂರ್ತಿಯೊಂದು ಈ ಲೇಖನಗಳಿಂದ ಎದ್ದು ನಮ್ಮ ಬರಿಗಣ್ಣಿನ ಮುಂದೆ ನಿಲ್ಲುತ್ತದೆ. ಅದು ಆದರ್ಶಪ್ರಾಯವಾದದ್ದು, ನಮಸ್ಕಾರ ಯೋಗ್ಯವಾದದ್ದು. ಧನ್ಯವಾದಗಳು.